ಭಾರತೀಯ ಜನತಾ ಪಕ್ಷದ ಸಂಘಟನೆಯ ಮುಂಚೂಣಿ ನಾಯಕರು ಬಿಜೆಪಿ ರಾಜ್ಯ ಮುಖ್ಯ ವಕ್ತಾರರಾದ ಅಶ್ವತ್ ನಾರಾಯಣ್ ರವರು ತಮ್ಮ ಹುಟ್ಟುಹಬ್ಬವನ್ನು ಎಲ್ಲ ಬಿಜೆಪಿ ಕಾರ್ಯಕರ್ತರ ಜೊತೆ ಆಚರಿಸಿಕೊಂಡರು. ಹುಟ್ಟುಹಬ್ಬಕ್ಕೆ ಬಂದಂತಹ ಕಾರ್ಯಕರ್ತರು, ಅಭಿಮಾನಿಗಳು, ಸ್ನೇಹಿತರು ದೇವರು ಇವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ರಾಜಕೀಯ ಜೀವನ ಇನ್ನೂ ಉತ್ತಮ ಮಟ್ಟಕ್ಕೆ ಸಾಗಲಿ ಎಂದು ಶುಭ ಹಾರೈಸಿದರು.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವೋ. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಮಣ್ಣಿನ ಮಗನು ಇವನು ಕೊಡಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಚಂದ್ರ ಚೂಡಮಣಿ ವಜ್ರ ನಾಗಮಣಿ ಮುತ್ತು ರತ್ನಗಳ ಗಣಿ, ಜನರ ಮನಸ್ಸಿನ ಪ್ರತಿಧ್ವನಿ ಕನ್ನಡ ಕುಲದ ಕಣ್ಮಣಿ. ದೈವ ಗೆದ್ದ ಮುನಿ ಜೀವ ಕಾಯೋದಣಿ, ಮಣ್ಣೆ ನಿನಗೆ ಚಿರಋಣಿ. ಯಮನ ತಡೆಯೋ ರಾಜನಿ ಧರೆಗೆ ಒಲಿ.
ಮಾಜಿ ಎಮ್ ಎಲ್ ಸಿಗಳಾಗಿದ್ದಂಥವ್ರು ಹಾಗೂ ಪಾರ್ಲಿಮೆಂಟ್ ಎಲೆಕ್ಷನ್ ನಿಂತ್ಕೊಂಡಿದ್ದು ಬೆಂಗಳೂರು ಗ್ರಾಮಾಂತರ ಹಾಗೂ ಎಮ್ ಎಲ್ ಎ ಚುನಾವಣೆ ನಿಂತ್ಕೊಂಡಿದ್ದರು. ಈಗ ರಾಜ್ಯದ ಜನರಲ್ ಸೆಕ್ರೆಟರಿ ಆಗಿದ್ದರು ಬಿ ಜೆ ಪಿಗೆ. ಈಗ ರಾಜ್ಯದ ಮುಖ್ಯ ವಕ್ತಾರರಾಗಿದ್ದಾರೆ. ರಾಜ್ಯದ ಮುಖ್ಯ ವಕ್ತಾರರಾಗಿ ಏನೇನು ಮಾಡಬೇಕು, ಪಕ್ಷದ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ಮತ್ತು ಪಕ್ಷವನ್ನು ಯಾವ್ಯಾವ ರೀತಿ ಸಂಭಾಳಿಸ್ಕೊಬೇಕು, ಪಕ್ಷದ ಪರವಾಗಿ ಯಾವ ರೀತಿ ಹೋರಾಟ ಮಾಡಬೇಕು ಮಾಡ್ತಾ ಬರ್ತಾ ಇದ್ದಾರೆ. ನಿಜವಾಗ್ಲೂ ಅಶ್ವತ್ಥಣ್ಣ ಒಂಥರ ಮಗುವಿನಂಥ ಮನಸ್ಸು. ಯಾವತ್ತೂ ಯಾರಿಗೂ ಸಹ ಕೇಳನ್ನು ಬಯಸ್ತೋರೇ ಅಲ್ಲ ಅವರು, ಎಲ್ಲರಿಗೂ ಒಳ್ಳೆಯದನ್ನು ಬಯಸಿದವರು. ನೀವು ಎಲ್ಲ ಯಾರನ್ನ ಕೇಳಿ ಅಶ್ವತ್ಥಣ್ಣ ಯಾರಿಗಾದ್ರೂ ಕೇಳನ್ನು ಬಯಸಿದ್ದಾರೆ, ತಪ್ಪನ್ನು ಬಯಸಿದ್ದಾರೆ ಅಂತ. ನಿಜವಾಗ್ಲೂ ಆ ಥರ ಒಬ್ಬ ವ್ಯಕ್ತಿಯನ್ನು ಪಡೆದಂಥ ನೋಡಿ ಎಷ್ಟೊಂದು ಜನ ಅಭಿಮಾನಿಗಳು ಇವತ್ತು ಬಂದಿದ್ದಾರೆ. ಇಲ್ಲೇ ಗೊತ್ತಾಗ್ತಾ ಇದೆ ಅವರು ಏನು ಗಳಿಸಿದ್ದಾರೆ ಅಂತೇಳಿ. ಅವರಿಗೆ ದೇವರು ಒಳ್ಳೇದು ಮಾಡಲಿ, ಮತ್ತು ಇನ್ನೂ ಅತಿ ಹೆಚ್ಚು ಶಕ್ತಿಯನ್ನು ಕೊಡಲಿ. ನಿಜವಾಗ್ಲೂ ಎಲ್ಲರಿಗೂ ಒಂಥರ ಗುರುವಿನ ಸಮಾನರಾಗಿ ಎಲ್ಲರನ್ನೂ ರಕ್ಷಣೆ ಮಾಡ್ತಕ್ಕಂಥ, ಎಲ್ಲರಿಗೂ ಒಂದು ಸಲಹೆ ಸೂಚನೆಗಳನ್ನು ಕೊಡ್ತಾ ಎಲ್ಲರಿಗೂ ಎಲ್ಲರನ್ನೂ ಒಂಥರ ಸಹೋದರತ್ವದಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಅಶ್ವತ್ಥಣ್ಣ ಮಾಡ್ತಿದ್ದಾರೆ. ಅವ್ರಿಗಿನ್ನೂ ಅತಿ ಹೆಚ್ಚು ಶಕ್ತಿಯನ್ನು ದೇವರು ಕೊಡಲಿ. ಹಾಗೂ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ನಮ್ಮೆಲ್ಲರ ಆಸೆ ಮುಂದಿನ ದಿನಗಳಲ್ಲಿ ಎಮ್ ಎಲ್ ಎ ಆಗಬೇಕು ಅಂತಕ್ಕಂಥದ್ದು ನಾವೆಲ್ಲರೂ ಅಂದ್ಕೊಂಡಿದ್ದೀವಿ. ನೋಡೋಣ, ದೇವ್ರು ಕಂಡುಬಿಟ್ರೆ ಏನು ಬೇಕಾದರೂ ಆಗ್ಬೋದು. ಇನ್ನೂ ಅತಿ ಹೆಚ್ಚು ಶಕ್ತಿಯನ್ನು ಕೊಡಲಿ ಹಾಗೂ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತೇಳಿ ನಾವು ಈ ಮೂಲಕ ಕೇಳ್ಕೊತೀವಿ. ದೀಪ್ ಅಂತೇಳಿ ರಾಜ್ಯ B J P T V panelist ಮತ್ತು ಸಾಮಾಜಿಕ ಜಾಲತಾಣ ಕಮಿಟಿ ಮೆಂಬರು.
ಅಭಿಮಾನಿಗಳು, ಕಾರ್ಯಕರ್ತರು ಮತ್ತೆ ಬೇರೆ ಬೇರೆ ಕ್ಷೇತ್ರದಿಂದ ತಮಗೆ ಬಂದು ಶುಭ ಹಾರೈಸ್ತಾ ಇದ್ದಾರೆ.
ಅಣ್ಣ ಹೋಗಿ ಎಲ್ಲ ನಿಂತ್ಕೊಳ್ಳಿ ಹಿಂದೆ.
ಈ ಸಂದರ್ಭದಲ್ಲಿ ಅವರಿಗೆಲ್ಲ ಏನ್ ತಿಳಿಸಕ್ ಬಯಸ್ತೀರಾ ಸರ್?
ನಿರಂತರವಾಗಿ ಕಳೆದ ಒಂದು ಇಪ್ಪತ್ತು ವರ್ಷಗಳಿಂದ ನಮ್ಮ ಅಭಿಮಾನಿಗಳು, ಕಾರ್ಯಕರ್ತರು ನಮಗೆ ನೆನಪಿಲ್ದೇ ಇರೋ ಅವ್ರು ನೆನಪಿಸ್ಕೊಂಡು ಜೂನ್ ಹದಿನೇಳನೇ ತಾರೀಕು ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾರೆ. ವಿಶೇಷವಾಗಿ ಮಂಡ್ಯ ಭಾಗದ ನಮ್ಮ ಪುಟ್ಟಸ್ವಾಮಿಯವರು, ಭಗವಾನ್ ಅವರು, ಅರವಿಂದ್ ಅವರು, ಇಲ್ಲಿ ಟಿ ವಿ ಕೃಷ್ಣ ಅವರು, ನಮ್ಮೆಲ್ಲ ಬಿ ಜೆ ಪಿ ಕಾರ್ಯಕರ್ತರು ನಿರಂತರವಾಗಿ ಕಳೆದ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡ್ಬರ್ತಾರೆ. ಈ ಸಂದರ್ಭ ನನಗೆ ಶುಭ ಕೋರಿದಂಥ ಎಲ್ರಿಗೂ ಸಹ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಈ ಒಂದು ಹುಟ್ಟುಹಬ್ಬದಲ್ಲಿ ಈ ದೇಶಕ್ಕೆ, ಈ ನಾಡಿಗೆ ಕಾಲಕಾಲಕ್ಕೆ ಮಳೆಯಾಗಿ ಬೆಳೆಯಾಗಿ ಈ ನಾಡಿನ ರೈತಾಪಿ ವರ್ಗ ಸಮೃದ್ಧಿಯಾಗಿ ನೆಮ್ಮದಿಯಾಗಿ ಬದುಕುವಂಥ ಆಶೀರ್ವಾದವನ್ನು ದೇವ್ರು ಕೊಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ.
ಅಂತೇಳಿ ರಾಜ್ಯ ಟಿ ವಿ ಪ್ಯಾನಲಿಸ್ಟ್. ನೋಡಿ, ಅಶ್ವತ್ಥಣ್ಣವರು ಏನು ಇವತ್ತಿನ ಸಂಘಟನೆ ಒಳಗೆ ಏನು ಸಂಘಟನಾತ್ಮಕವಾಗಿ ಓಡಾಟ ಮಾಡ್ತಾ ಇದ್ದಾರೆ ಅಶ್ವತ್ಥನಾರಾಯಣವರು, ಸಂಘಟನಾ ಚತುರ ಅಂತ ಹೇಳಲಿಕ್ಕೆ ನಾನು ಮೊದಲು ಬಯಸ್ತೇನೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತ ತಳದ ಮಟ್ಟದಲ್ಲಿರೋರನ್ನ ಮೇಲ್ಮಟ್ಟಕ್ಕೆ ತರ್ತಕ್ಕಂಥ ಪ್ರಯತ್ನದಲ್ಲಿ ನಿರಂತರವಾಗಿ ಕಾರ್ಯಕರ್ತರ ಮನೆ ಮನೆಗಳನ್ನು ಸಂಪರ್ಕ ಮಾಡಿರ್ತಕ್ಕಂಥ ವ್ಯಕ್ತಿ ಅಶ್ವತ್ಥನಾರಾಯಣ್. ಇವತ್ತು ಉದಾಹರಣೆ ಕೊಡಬೇಕು ಅಂತ ಹೇಳಿದ್ರೆ, ರಾಮನಗರ ಜಿಲ್ಲೆಯಲ್ಲಿ ಕೇಳೋರು ಯಾರು ಇಲ್ಲದಂಥ ಕಾರ್ಯಕರ್ತಗಳ ರೋಸೋಗಿದ್ರು. ಅಂಥ ಸಂದರ್ಭದಲ್ಲಿ ಅಶ್ವಥ್ ನಾರಾಯಣ ಅವರು ರಾಮನಗರ ಜಿಲ್ಲೆಯಲ್ಲಿರ್ತಕ್ಕಂಥ ಕಾರ್ಯಕರ್ತರ ಮನೆ ಮನೆಗಳಿಗೂ ಅವ್ರದ್ದು ಏನಾರು ಒಂದು ಸಣ್ಣ ಪುಟ್ಟ ಕುಂದುಕೊರತೆಗಳಿದ್ರೆ ಅವ್ರ ಮನೆಗೆ ಬಂದು ನಾನು ಇದ್ದೀನಿ ಅಂತೇಳಿ ಧೈರ್ಯ ತುಂಬ ಕೆಲಸ ಮಾಡ್ತಾರೆ. ಇಂಥ ವ್ಯಕ್ತಿ ನಮ್ಮ ಪಾರ್ಟಿ ಸಂಘಟನೆ ಒಳಗೆ ಬೇಕು. ಈ ಹಿಂದೆ ಇದ್ದಂಥ ಸಂಘಟನೆಗೂ ಈಗ ನಡೀತಾ ಇರ್ತಕ್ಕಂಥದ್ದು ಎಲ್ಲೋ ಒಂದು ಜಾಗದಲ್ಲಿ ಆಭಾಸ ಆಗ್ತದೆ. ಅಂಥದ್ರಲ್ಲಿ ಇಂಥವ್ರು ಇದ್ದಾರೆ ಅಂದರೆ ಭಾಳ ಖುಷಿ ಆಗ್ತದೆ. ಏನೇ ಒಂದು ಸರ್ಕಾರ ಬಂದಂಥ ಸಂದರ್ಭದಲ್ಲಿ ನನ್ನ ವೈಯಕ್ತಿಕ ಅಭಿಪ್ರಾಯ ಇದು, ನಾನು ಮೂವತ್ತ್ಮೂರು ವರ್ಷ ಮೂವತ್ತೈದು ವರ್ಷ ಪಾರ್ಟಿಯಲ್ಲಿ ಕೆಲಸ ಮಾಡಿ ಹೇಳ್ತೀನಿ, ಇಂಥ ವ್ಯಕ್ತಿಗಳನ್ನು ಉಳಿಸ್ಕೊಳ್ತಕ್ಕಂಥ ಕೆಲಸನ ಪಾರ್ಟಿ ಮಾಡಿದ್ರೆ ಪಾರ್ಟಿಗೆ ಬೇಸ್ ಮಟ್ಟದಲ್ಲೇ ಉತ್ತಮವಾದಂಥ ಕಾರ್ಯಕರ್ತರ ತಂಡ ರಚನೆ ಆಗ್ತದೆ. ನನ್ನ ಅಭಿಪ್ರಾಯ, ಮುಂದೆ ಬರ್ತಕ್ಕಂಥ ಈ ಸರ್ಕಾರ ಕಾಂಗ್ರೆಸ್ ಏನಿದೆ ಭ್ರಷ್ಟ ಸರ್ಕಾರ, ಪ್ರತಿಯೊಂದು ನೋಡಿ, ಉದಾಹರಣೆ ನೋಡಿ, ಚಾಮುಂಡಿ ಬೆಟ್ಟಕ್ಕೆ ಹೋಗತಕ್ಕಂಥ ಕಾರ್ಯಕರ್ತರು ಸಂಬಂಧಪಟ್ಟವ್ರು ಎರಡು ಸಾವಿರ ರೂಪಾಯಿ ಟಿಕೆಟ್ ಮಾಡಿದ್ದಾರೆ. ಒಂದರನ್ನಲ್ಲ, ಎಲ್ಲ ಥರದಲ್ಲೂ ಲೂಟಿ ಸರ್ಕಾರ ಇದು. ಈ ಸರ್ಕಾರ ನೂರಕ್ಕೆ ಇನ್ನೂರು ಹೋಗ್ತದೆ. ಜನಗಳ ಮನಸ್ಸಿನಲ್ಲಿ ಯಾರು ಓಟ್ ಕೊಟ್ಟಿದ್ದವರೇ ಆಭಾಸ ಆಗಿದ್ದಾರೆ.